ನಮಸ್ಕಾರ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ತ್ರಿಶೂಲ್ ಸುದ್ದಿ ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಚಿಕನ್ ಫಾರಂ ಕೋಳಿ ಮಾಡುವ ವಿಧಾನ ಹೇಗೆ ಅನ್ನೋದನ್ನ ಇವಾಗ ನಾನು ತೋರಿಸ್ಕೊಡ್ತಾ ಹೋಗ್ತೀನಿ. ನಾವು ಈಗ ಮೊದಲಿಗೆ ಬೆಳ್ಳುಳ್ಳಿ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀವಿ, ಪುದೀನ, ಈರುಳ್ಳಿ, ಮೆಣಸಿನಕಾಯಿ ಒಂದು ನಾಲ್ಕು, ಮತ್ತು ಶುಂಠಿ, ಚಕ್ಕೆ, ಹಾಗೆ ಮೆಣಸು, ಕೊತ್ತಂಬರಿ ಸೊಪ್ಪನ್ನ ಇಟ್ಕೊಂಡಿದ್ದೀನಿ, ಹಾಗೆ ಅರಿಶಿನ ಸ್ವಲ್ಪ ಇದೆ. ಸೊ ಈಗ ಇದನ್ನು ನಾನು ಮಿಕ್ಸಿಲಿ ಹಾಕೊಂಡು ರುಬ್ಕೊತೀನಿ. ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ಇದ್ರೊಳಗಡೆ, ಮಿಕ್ಸಿ ಒಳಗಡೆ ಹಾಕೊಳ್ಳೋಣ, ಒಟ್ಟಿಗೆ ಹಾಕ್ಕೊಂಡು ರುಬ್ಕೋಬೇಕು. ಮೊದಲಿಗೆ ಕುಕ್ಕರ್ನ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ, ಬಟ್ ನಾನು ಏನು ಎಣ್ಣೆಯನ್ನು ಹಾಕಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇದರಲ್ಲಿ ಆಲ್ರೆಡಿ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿನೇ ಇದೆ ಫಾರಂ ಕೋಳಿಲಿ. ಸೊ ಹಾಗೆ ಹಾಕ್ತಾಯಿದ್ದೀನಿ, ಏಕೆಂದರೆ ಎಣ್ಣೆ ಬಿಟ್ಟರೆ ಮತ್ತೆ ಜಾಸ್ತಿ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದೊಂಥರ ಚೆನ್ನಾಗಾಗಲ್ಲ. ಸೊ ಹಾಗೆ ಚಿಕನ್ನ ಹಾಕಿ ನೋಡಿ ಎಷ್ಟೊಂದಿದೆ ಇದರಲ್ಲಿ. ಚೆನ್ನಾಗಿತ್ತು ಇದು ಫಾರಂ ಕೋಳಿ. ಆಲ್ಮೋಸ್ಟ್ ಫಾರಂ ಕೋಳಿ ತೊಗೋಬೇಕಾದ್ರೆ ನೀವು ಒಂದು ಎರಡು ಕೆ ಜಿ ಮೇಲೆ ತೊಗೊಳ್ಳಿ, ಒಂದು ಮುಕ್ಕಾಲು, ಒಂದು ಒಂಬೈನೂರು, ಎರಡು ಕೆ ಜಿ ಆ ಥರ ಇದ್ದರೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಚಿಕ್ಕದು ಬರುತ್ತೆ, ಒಂದು ಕಾಲು ಒಂದೂವರೆ ಎಲ್ಲ, ಅದೆಲ್ಲ ಅಷ್ಟೊಂದು ಟೇಸ್ಟ್ ಸಿಗಲ್ಲ ನಿಮಗೆ. ಓಕೆ, ಇದನ್ನು ಸ್ವಲ್ಪ ಇವಾಗ ಇದು ಮಾಡ್ಕೊಳ್ಳೋಣ. ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ, ಏಕೆಂದರೆ ಸ್ವಲ್ಪ ಇದು ಇದ್ರದ್ದು ಇದು ಹೋಗಲಿ, ಅದ್ರ ಫ್ಲೇವರ್ ಇರುತ್ತಲ್ಲ ಚಿಕನ್ ಫ್ಲೇವರ್, ಅದು ಹೋಗಲಿ ಅಂತೇಳಿ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಸೊ ಇದು ಸ್ವಲ್ಪ ಹೊತ್ತು ಬೇಯಲಿ. ಇವಾಗಲೇ ಸ್ವಲ್ಪ ನಾನು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಇವಾಗಲೇ ಉಪ್ಪು ಹಾಕಿದರೆ ಅದು ಚೆನ್ನಾಗಿ ಹಿಡಿಯುತ್ತೆ ಉಪ್ಪಿನ ಅಂಶ ಚಿಕನ್ಗೆ. ಸ್ವಲ್ಪ ಇದನ್ನು ಬೆಂದ ಸ್ವಲ್ಪ ಹಿಂಗೆ ತಿರ್ಕೊಳ್ಳಿ, ಇಲ್ಲಾಂದರೆ ಅದು ಸ್ವಲ್ಪ ತಲೆಡಿಯೋ ಚಾನ್ಸಸ್ ಇರುತ್ತೆ. ಓಕೆ, ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಸ್ವಲ್ಪ ಅದು ಆ ಚಿಕನ್ ಸ್ವಲ್ಪ ಈ ಥರ ವಾಸನೆ ಇರುತ್ತಲ್ಲ ಅದು ಹೋಗಲಿ ಅಂತೇಳಿ ಬೇಯಿಸ್ಕೊತಾ ಇದ್ದೀನಿ. ಅದಾದ ನಂತರ ಅದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅನ್ನೋದನ್ನ ನಾನು ಹೇಳ್ತಾ ಹೋಗ್ತೀನಿ. ಇದಕ್ಕೆ ನೀರೆಲ್ಲ ಹಾಕೋದೇನು ಬೇಡ, ಸೊ ಅದು ಡ್ರೈನೇ ಬೇಯಿಸಿದ್ರೆ ಸಾಕು. ಅದರಲ್ಲೇ ನೀರಿನಂಶ ಚಿಕನಲ್ಲಿ ಇರುತ್ತಲ್ಲ ಅದೇ ಬಿಟ್ಕೊಳ್ಳುತ್ತೆ. ಸೊ ಒಂದು ಹತ್ತು ನಿಮಿಷ ಅದು ಬೇಯಿಸೋದ್ರಿಂದ ನೋಡಿ ನೀರು ಇದೇ ಬಿಟ್ಕೊತಾ ಇದೆ, ಆಲ್ಮೋಸ್ಟ್ ಇದೇ ಬಿಟ್ಕೊತಾ ಇದೆ. ನಾನೇನು ನೀರು ಹಾಕಿಲ್ಲ, ಇದರಲ್ಲೇ ನೀರು ಬರ್ತಾ ಇದೆ. ಸೊ ಇದಕ್ಕೆ ನೀರು ಹಾಕೋದಂತೂ ಏನು ಬೇಡ. ಹತ್ತು ನಿಮಿಷ ಅದು ಆಲ್ಮೋಸ್ಟು ಬೆಂದಿದೆ. ಇವಾಗ ಸ್ವಲ್ಪ ಅದಕ್ಕೆ ನಾವು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಮಸಾಲ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಅದೆಲ್ಲ ಹಾಕ್ಕೊಂಡು ಅದನ್ನು ಆ್ಯಡ್ ಮಾಡ್ತಾಯಿದ್ದೀನಿ ಇವಾಗ.
ಚೆನ್ನಾಗಿ ಸ್ವಲ್ಪ ತಿರುಗಿ ಅದು ಚೆನ್ನಾಗಿ ಹಿಡಿಬೇಕು ಮಸಾಲ. ಅದಕ್ಕೆ ಅರ್ಶ್ ಇದಕ್ಕೆ ನಾವು ನಮ್ಮ ಕಡೆ ಅರ್ಶಿನ ಈರುಳ್ಳಿ ಅಂತ ಹೇಳ್ತೀವಿ, ಅರ್ಶಿನ ಈರುಳ್ಳಿ ಖಾರ. ಸೊ ಇವಾಗ ಇದು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿದ್ದೀನಿ. ಆ ಖಾರ ತೊಳೆದಿತ್ತಲ್ಲ ಮಿಕ್ಸಿಲಿ, ಅದೇ ನೀರನ್ನ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಇವಾಗ ಸ್ವಲ್ಪ ಇದನ್ನ ಏನು ಮಾಡೋಣ ಅಂತ ಹೇಳಿದ್ರೆ, ಸೊ ಫಾರಂ ಕೋಳಿ ಅಲ್ವಾ, ಬೇಗ ಬೇಯಲ್ಲ. ಈಗ ಈ ಅರ್ಶಿನ ಈರುಳ್ಳಿ ಖಾರದಲ್ಲಿ ಒಂದು ನಾಲ್ಕು ವಿಷಲ್ ಹಾಕ್ಸ್ಕೊಳ್ಳೋಣ. ನಾಲ್ಕು ವಿಷಲ್ ಹಾಕ್ಸ್ಕೊಂಡ್ಮೇಲೆ ಸೊ ಅದು ಸ್ವಲ್ಪ ಬೆಂದಿರುತ್ತೆ. ಆಮೇಲೆ ಅಷ್ಟೊದಕ್ಕೆ ನಾನು ಇವಾಗ ಇದಕ್ಕೆ ಮಸಾಲ ರೆಡಿ ಮಾಡ್ಕೊತೀನಿ. ಸೊ ಅಷ್ಟರಲ್ಲಿ ಇದಿರಲಿ, ಇದು ಬೇಯ್ತಾ ಇರಲಿ, ಒಂದು ಐದು ಐದು ವಿಷಲ್ ಐದು ವಿಷಲ್ ಆಗಲಿ. ಸೊ ಬೇಯ್ತಾ ಇರಲಿ. ನೆಕ್ಸ್ಟ್ ಅದಕ್ಕೆ ನೆಕ್ಸ್ಟ್ ಏನು ಹಾಕಬೇಕು ಅನ್ನೋದನ್ನು ಅದು ರೆಡಿ ಮಾಡ್ಕೊತೀನಿ. ಅಷ್ಟರಲ್ಲಿ ಇದು ಬೇಯ್ತಾ ಇರಲಿ. ವಿಷಲ್ ಆಗ್ತಾ ಇದೆ. ನೆಕ್ಸ್ಟು ಇದು ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುರಿಬೋದಿತ್ತು, ಸೊ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ಕಟ್ ಮಾಡಿಕೊಂಡೆ. ಹಾಗೇನೆ ಇದಕ್ಕೆ ನೆಕ್ಸ್ಟು ಏನು ಹಾಕೋಣ ಅಂತ ಹೇಳಿದ್ರೆ ಕಡಲೆ ಹಾಕೋಣ. ಕಡಲೆ ಸ್ವಲ್ಪ ಒಂದು ನಾಲ್ಕೈದು ಸ್ಪೂನ್ ಅಷ್ಟು ಕಡಲೆ ಹಾಕ್ಕೊಂಡಿದ್ದೀನಿ. ಸೊ ಕಡಲೆ ಹಾಕೋದ್ರಿಂದ ಸ್ವಲ್ಪ ಸಾಂಬಾರು ಗಟ್ಟಿ ಬರುತ್ತೆ, ಚೆನ್ನಾಗಿರುತ್ತೆ ಅನ್ನೋದು ಉದ್ದೇಶ ಅಷ್ಟೇ. ಇದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಳೋಣ. ನೀರು ಆ್ಯಡ್ ಮಾಡಿಕೊಂಡು ಇವಾಗ ಒಂದು ರೌಂಡು ಮಿಕ್ಸಲ್ಲಿ ರುಬ್ಕೊಳ್ಳೋಣ ಇದನ್ನು. ಯಾಕೆ ಅಂತ ಹೇಳಿದ್ರೆ ಇದು ಒಂದು ರೌಂಡ್ ಮಿಕ್ಸ್ ಆದಮೇಲೆ ನೆಕ್ಸ್ಟು ಅದಕ್ಕೆ ಖಾರದ ಪುಡಿ ಆ್ಯಡ್ ಮಾಡಬೇಕಾಗತ್ತೆ, ಮಸಾಲೆ ಪುಡಿ ಆ್ಯಡ್ ಮಾಡಬೇಕಾಗತ್ತೆ. ಅದಕ್ಕೆ ಒಂದು ರೌಂಡ್ ಇದನ್ನು ಮಿಕ್ಸಲ್ಲಿ ರುಬ್ಕೊಳ್ಳೋಣ. ಸೊ ಮಿಕ್ಸಿ ಸೌಂಡ್ ಜೋರು ಬರುತ್ತೆ, ಅದಕ್ಕೆ ಅದನ್ನು ನಾನು ಮಿಕ್ಸಿ ತೋ ರುಬ್ಬನ್ನ ನಿಮಗೆ ತೋರಿಸಲ್ಲ. ಸೊ ನೆಕ್ಸ್ಟ್ ರುಬ್ಬಾದ್ಮೇಲೆ ತೋರಿಸ್ತೇನೆ. ಖಾರದ ಪುಡಿ ಅಂದರೆ ಮಸಾಲೆ ಪೌಡ್ರು, ಇದನ್ನು ಮನೇಲೇ ನಾವು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ. ಅದನ್ನು ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಪೂನು, ನಿಮ್ಮ ಮನೇಲಿ ಜನ ಎಷ್ಟಿದೆ, ಕ್ವಾಂಟಿಟಿ ಎಷ್ಟು ಬೇಕೋ ಸಾಂಬಾರು ಅಷ್ಟು ಹಾಕ್ಕೊಂಡು ಮತ್ತೆ ಇನ್ನೊಂದು ರೌಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಂಡು ನೆಕ್ಸ್ಟು ಏನು ಮಾಡಬೇಕು ಅನ್ನೋದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಮಸಾಲೆನ ಇವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ರುಬ್ಕೊಂಡು. ವಿಷಲ್ ಆಯಿತು, ನಾಲ್ಕು ವಿಷಲ್, ಸ್ವಲ್ಪ ವಿಷಲ್ ಹಾರಲಿ ಅಂತ ಕಾಯ್ತಾ ಇದ್ದೀನಿ. ಸೊ ಅದನ್ನು ತೆಗಿಬೇಕಲ್ವಾ, ಸೊ ಹಾಗಾಗಿ ಹಾಗೆ ಇದು ಮೊಟ್ಟೆ ಕುದಿ ಮತ್ತು ಸಪ್ರೇಟ್ ಕಾಲು ಅಂದರೆ ನಮ್ಮ ಅಮ್ಮನಿಗೆ ಇಷ್ಟ. ಇದು ಬಾಯ್ಲರ್ ಕೋಳಿದು, ಫಾರಮ್ದಲ್ಲ. ಸೊ ಮುಂಚೆನೇ ಹಾಕ್ಬಿಟ್ರೆ ಅದು ಫುಲ್ ಕಲಸೋಗ್ಬಿಡುತ್ತೆ ಅಂತೇಳಿ ಈಗ ನೆಕ್ಸ್ಟು ಮಸಾಲ ಹಾಕ್ತೀನಲ್ಲ ಅವಾಗ ಹಾಕೋಣ ಅಂತ ಹೇಳಿದ್ದೀನಿ. ಮೊಟ್ಟೆ ಕುದಿ ಮತ್ತು ಲಿವರ್ ಅದೆಲ್ಲ ಕೊನೇಲಿ ಹಾಕ್ಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ಮುಂಚೆನೇ ಹಾಕ್ಬಿಟ್ರೆ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಇವಾಗ ಇದನ್ನ ಹಾಕ್ತೀವಲ್ವ ಮಸಾಲ, ಅವಾಗ ಹಾಕ್ಕೊಂಡ್ರೆ ಸಾಕು. ನೋಡಿ, ನಾನಿವಾಗ ವಿಷಲ್ ಹಾಕ್ಸ್ಕೊಂಡಿರೋದು ಮಟ್ ಚಿಕನ್ನು ಅರ್ಧ ಆಲ್ಮೋಸ್ಟ್ ಒಂದು ಫೋರ್ ವಿಷಲ್ ಹಾಕ್ಸಿದ್ದೀನಿ, ಬೆಂದಿದೆ. ಇವಾಗ ಬೆಂದಿದೆ. ಸೊ ನನಗೆ ಸ್ವಲ್ಪ ಅರ್ಶಿನ ಈರುಳ್ಳಿ ಚಿಕನ್ ಅಂದರೆ ತುಂಬ ಇಷ್ಟ. ಸೊ ನಾಲ್ಕೈದು ಪೀಸ್ ತೊಗೊಂಡಿದ್ದೀನಿ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು. ಅದು ನಮ್ಮ ಮನೇಲಿ ನನ್ನ ತಂಗಿ ಮಗನಿಗೂ ಇಷ್ಟ ಆಗುತ್ತೆ. ಸೊ ಅವನು ಬಂದಿದ್ದಾನೆ. ಇವಾಗ ಇದಕ್ಕೆ ಖಾರ ಆ್ಯಡ್ ಮಾಡೋಣ ಮಸಾಲೆನ.
ಇವಾಗ ಇದಕ್ಕೆ ಖಾರ ಹಾಕ್ತಾಯಿದ್ದೀನಿ ಮಸಾಲೆನ. ಅದರಲ್ಲಿ ನೋಡಿ ಆವಾಗಲೇ ಎಷ್ಟು ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ ಅಂತ, ಸ್ವಲ್ಪ ಎಣ್ಣೆ ಹಾಕಿಲ್ಲ, ಫುಲ್ ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ. ಇದಕ್ಕೆ ನಿಮಗೆ ಕ್ವಾಂಟಿಟಿ ಎಷ್ಟು ನೀರು ಬೇಕು ನಿಮ್ಮ ಮನೆಯಲ್ಲಿ ಅನ್ನೋದನ್ನ ಅದು ಅಷ್ಟು ನೀರು ಹಾಕ್ಕೊಳ್ಳಿ. ನಿಮಗೆ ಸಾಂಬಾರು ಎಷ್ಟು ಬೇಕಾಗುತ್ತೆ ಅಷ್ಟು. ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸ್ವಲ್ಪ ಸಪ್ಪೆ ಅನಿಸುತ್ತೆ, ಸಾಂಬಾರಿಗೆ ಮಸಾಲೆ ಎಲ್ಲ ಹಾಕಿದ್ನಲ್ಲ, ಸೊ ಹಾಗಾಗಿ ಸಪ್ಪೆ ಅನಿಸುತ್ತೆ ಅಂಥೇಳಿ ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಸಾಲ್ಟೆಲ್ಲ ಆ್ಯಡ್ ಆದಮೇಲೆ ಲಾಸ್ಟಿಗೆ ನಾವು ಏನು ಇಟ್ಕೊಂಡಿರ್ತೀವಲ್ವ ಈ ಮೊಟ್ಟೆದು ಮತ್ತು ಲಿವರ್ ಅದೆಲ್ಲ, ಅದು ಲಾಸ್ಟ್ಗೆ ಆ್ಯಡ್ ಮಾಡೋಣ. ಇವಾಗ ಇದರೊಳಗಡೆ ಹಾಕ್ಬಿಡೋಣ ಕಾಲು ಮತ್ತು ಮೊಟ್ಟೆದೆಲ್ಲ ಇದೆಯಲ್ಲ ಹಾಕ್ಬಿಟ್ಟು ಮತ್ತೆ ತಿರ್ಗೋದು ಬೇಡ ಅದನ್ನ, ಮತ್ತೆ ತಿರ್ಗೋದ್ರೆ ಒಡೆದೋಗ್ಬಿಡುತ್ತೆ ಮೊಟ್ಟೆ. ಸೊ ಹಾಗೆ ಇದನ್ನು ಕುಕ್ಕರ್ ಹಾಕ್ಬಿಟ್ಟು ಕ್ಯಾಪ್ ಹಾಕಿ ವಿಷಲ್ಗಿಡೋಣ. ಇದಾದಮೇಲೆ ಒಂದು ಮೂರು ವಿಷಲ್, ಮೊದಲು ನಾಲ್ಕು ಹಾಕ್ಕೊಂಡಿದ್ದೆ, ಸ್ವಲ್ಪ ಯಾಕೋ ಬೆಂದಿಲ್ಲ ಅನ್ನಿಸ್ತು ನಾನು ತಿಂದು ನೋಡಿದೆ. ಇವಾಗ ಇನ್ನೊಂದು ಮೂರು ವಿಷಲ್ ಎಕ್ಸ್ಟ್ರಾ ಹಾಕ್ಕೊಳ್ಳೋಣ. ಸೊ ಅವಾಗ ಚೆನ್ನಾಗಿ ಬೆಂದಿರುತ್ತೆ. ಸೊ ಮುಗಿಲಿ, ಹೇಗೆ ಬಂತು, ಟೇಸ್ಟ್ ಹೇಗಿದೆ ಅನ್ನೋದನ್ನ ನಾನು ಲಾಸ್ಟ್ ಕೇಳ್ತೀನಿ, ಓಕೆನಾ? ಸಾಂಬಾರು ರೆಡಿ ಆಯಿತು. ಫಾರಂ ಕೋಳಿ ಸಾಂಬಾರು ಮುದ್ದೆ, ವಾವ್, ಸಖತ್ತಾಗಿರುತ್ತೆ. ಈ ಥರ ಒಂದ್ಸರಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಸೊ ನಮ್ಮ ಸೈಡ್ ಈ ಥರ ಮಾಡ್ತೀವಿ. ಸೊ ನಿಮ್ಮ ಸೈಡ್ ಯಾವ ಥರ ಮಾಡ್ತೀರಾ ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ನಮಸ್ಕಾರ. ಸುದ್ದಿ ಪ್ರಪಂಚ ಯೂಟ್ಯೂಬ್ ಚಾನಲ್ನ ಯಾರ್ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನನ್ನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.